ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನಲ್ಲಿ ಇರುವಂತಹ ಲಕ್ಕಮ್ಮ ದೇವಿ ದೇವಸ್ಥಾನ ತನ್ನ ಅಸಾಮಾನ್ಯ ಸಂಪ್ರದಾಯಕ್ಕಾಗಿ ದೇಶಾದ್ಯಂತ ಪ್ರಸಿದ್ಧವಾಗಿದೆ. ಸಾಮಾನ್ಯವಾಗಿ ದೇವರಿಗೆ ಹೂವು, ಹಣ್ಣು, ತೆಂಗಿನಕಾಯಿ ಅರ್ಪಿಸೋದು ರೂಢಿ. ಆದ್ರೆ ಇಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳ ಈಡೇರಿಕೆಗೆ ದೇವಿಗೆ ಹೊಸ ಚಪ್ಪಲಿಗಳನ್ನ ಅರ್ಪಿಸ್ತಾರೆ. ಹೌದು, ನೀವು ಕೇಳಿದ್ದು ಸತ್ಯ. ಹಿಂದೊಮ್ಮೆ ಈ ಪ್ರದೇಶದಲ್ಲಿ ಎತ್ತು ಬಲಿ ನೀಡುವಂತಹ ಪದ್ಧತಿ ಇತ್ತು. ಆದ್ರೆ ಸರ್ಕಾರ ಈ ಆಚರಣೆಯನ್ನ ನಿಷೇಧಿಸಿದಂತಹ ನಂತರ ಭಕ್ತರು ದೇವಿಯನ್ನ ಸಮಾಧಾನ ಪಡಿಸುವಂತಹ ನೂತನ ವಿಧಾನವಾಗಿ ಚಪ್ಪಲಿ ಅರ್ಪಿಸುವಂತ ಸಂಪ್ರದಾಯವನ್ನ ಆರಂಭಿಸಿದ್ರು. ದಂತಕತೆ ಪ್ರಕಾರ ಒಬ್ಬ ಋಷಿ ತನ್ನ ಬಲಿಯ ಬದಲಿಗೆ ಚಪ್ಪಲಿಯನ್ನ ಅರ್ಪಿಸಿದಾಗ ದೇವಿ ಪ್ರಸನ್ನಳಾದ್ಲು ಅಂತ ಹೇಳಲಾಗಿದೆ. ಇನ್ನು ಪ್ರತಿ ವರ್ಷ ದೀಪಾವಳಿಯ ಐದು ದಿನಗಳ ನಂತರ ಮತ್ತೆ ಕಾರ್ತೀಕ ಹುಣ್ಣಿಮೆ ಎಂದು ಇಲ್ಲಿ ಜಾತ್ರೆ ನಡೆಯುತ್ತೆ. ಸಾವಿರಾರು ಭಕ್ತರು ಹೊಸ ಚಪ್ಪಲಿಗಳನ್ನ ದೇವಸ್ಥಾನದ ಹೊರಗಿನ ಮರಗಳಲ್ಲಿ ನೇತು ಹಾಕ್ತಾರೆ. ತಮ್ಮ ಆಸೆಗಳು ಈಡೇರಿದ ನಂತರ ಕೂಡ ಕೃತಜ್ಞತೆಗಾಗಿ ಮತ್ತೊಂದು ಜೋಡಿ ಚಪ್ಪಲಿಯನ್ನ ಮರಕ್ಕೆ ಕಟ್ತಾರೆ. ಲಕ್ಕಮ್ಮ ದೇವಿಗೆ ಸಸ್ಯಾಹಾರ ಮತ್ತೆ ಮಾಂಸಾಹಾರ ಎರಡನ್ನೂ ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ. ಭಕ್ತರ ನಂಬಿಕೆ ಪ್ರಕಾರ ಚಪ್ಪಲಿಗಳನ್ನ ಅರ್ಪಿಸಿದ್ರೆ ದುಷ್ಟ ಶಕ್ತಿಗಳು ದೂರ ಆಗತ್ತೆ, ಪಾದ ಮೊಣಕಾಲಿನ ನೋವುಗಳು ಗುಣಮಟ್ಟ ಆಗತ್ತೆ, ಮತ್ತೆ ಮನದ ಮಾತು ದೇವಿ ಕೇಳ್ತಾಳೆ ಅನ್ನುವಂತ ವಿಶ್ವಾಸ ನಂಬಿಕೆ ಇದೆ. ಇದರ ಮಹಿಮೆ ಕೇಳಿ ಕರ್ನಾಟಕದ ಜೊತೆಗೆ ಮಹಾರಾಷ್ಟ್ರದ ಹಲವಾರು ಭಾಗಗಳಿಂದಲೂ ಕೂಡ ಭಕ್ತರು ಇಲ್ಲಿಗೆ ಬರ್ತಾರಂತೆ. ಆದ್ರೆ ಯಾರಿಗಾದ್ರೂ ಹಾನಿ ಮಾಡುವಂತ ಉದ್ದೇಶದಿಂದ ಪ್ರಾರ್ಥಿಸಿದ್ರೆ ದೇವಿ ಎಂದಿಗೂ ಕ್ಷಮಿಸೋದಿಲ್ಲ ಅನ್ನುವಂಥ ನಂಬಿಕೆ ಇದೆ. ನಂಬಿಕೆ, ಭಕ್ತಿ ಮತ್ತು ಸಂಪ್ರದಾಯಗಳ ಸಂಯೋಜನೆಯೊಂದಿಗೆ ಲಕ್ಕಮ್ಮ ದೇವಾಲಯ ಇಂದು ಅಪರೂಪದ ಸ್ಥಳವಾಗಿ ಎಲ್ಲರ ಗಮನ ಸೆಳೆಯುತ್ತಿದೆ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.